ನಮಸ್ಕಾರ ಬಂಧುಗಳೇ, ನಾವು ಬಿ ಎಂ ಫ್ಯೂಚರಾಲಜಿ ರಿಸರ್ಚ್ ಸೆಂಟರ್ನವರ ಸಂಶೋಧನೆಗಳಿಂದ ಕಂಡುಹಿಡಿದಂತಹ ಹಲವಾರು ವಿಚಾರಗಳನ್ನು ನಾವು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇವೆ. ಹಸ್ತರೇಖಾ ಸಾಮುದ್ರಿಕ ಶಾಸ್ತ್ರದ ಬಗ್ಗೆ ಹೆಚ್ಚು ಹೆಚ್ಚು ವಿಷಯಗಳನ್ನು ಸಂಶೋಧನೆಗಳ ಮೂಲಕ ರಿಸರ್ಚ್ ಮಾಡಿ ಕಂಡುಹಿಡಿದುಕೊಂಡಂತಹ ಬಿ ಎಂ ಫ್ಯೂಚರಾಲಜಿಯವರ ಇಂತಹ ವಿಷಯಗಳನ್ನು ನಿಮ್ಮ ಮುಂದೆ ವಿಡಿಯೋಗಳ ರೂಪದಲ್ಲಿ ಇಡುತ್ತಿದ್ದೇವೆ. ಇವತ್ತು ಸಹ ಅಂತಹ ಮತ್ತೊಂದು ವಿಡಿಯೋವನ್ನು ನಿಮಗೆ ತೋರಿಸಲು ನನಗೆ ಸಂತೋಷವಾಗ್ತಾ ಇದೆ. ಮನುಷ್ಯನ ಜೀವನದಲ್ಲಿ ಏನು ನಡೆಯುತ್ತದೆ, ಹೇಗೆ ನಡೆಯುತ್ತದೆ, ಮನುಷ್ಯ ಜೀವನದಲ್ಲಿ ಏನಾಗಬೇಕೆಂದು ಬಯಸುತ್ತಾನೋ ಆ ರೀತಿ ಆಗದಿದ್ದಾಗ ಅವನಿಗೆ ನಿರಾಶೆ, ದುಃಖ, ಬೇಸರ, ಕೋಪ, ತಾಪಗಳು ಹೆಚ್ಚಾಗುತ್ತವೆ. ಹಾಗಾದರೆ ಅದನ್ನೆಲ್ಲ ನಿವಾರಿಸಲು ಸಾಧ್ಯವಿಲ್ಲವೇ? ನಿವಾರಿಸಿರುವಂತಹ ಸಾಧ್ಯತೆಗಳಿವೆ. ಆ ಸಾಧ್ಯತೆಗಳು ಯಾವುದೆಂದು ನೀವು ಕಂಡುಕೊಳ್ಳಬೇಕು. ನಿರಾಸೆ ಆಗುತ್ತೆ, ಕೋಪ ಆಗುತ್ತೆ, ಅಂಥ ವಿಚಾರಗಳನ್ನು ನೀವು ತಿಳ್ಕೊಬೇಕು. ಅಂದರೆ ಮೋಟಿವೇಶ್ನಲ್ ಸ್ಪೀಚಸ್ಸು ಅಂತಹ ವಿಚಾರಗಳಿಂದ ನೀವು ಇಂಥ ನಿರಾಸೆ ಆಗುವಂತಹ ಕಷ್ಟ ನಷ್ಟಗಳ ಬಗ್ಗೆ ಇರುವ ಚಿಂತೆಗಳನ್ನು ದೂರ ಮಾಡ್ಕೋಬೇಕು. ಅದಕ್ಕೆ ನೀವು motivational talks ಏನಿದೆ ಅಂದರೆ ಮನುಷ್ಯರಿಗೆ ಮೋಟಿವೇಶನ್ ಕೊಡುವಂತಹ ಹಲವಾರು ವಿಚಾರಗಳಿದೆ. ಅಂಥ ವಿಚಾರಗಳನ್ನು ನಮ್ಮ ವಿಡಿಯೋಗಳಲ್ಲಿ ಹಾಕ್ತಾ ಇದ್ದೇವೆ, ಅದನ್ನು ನೀವು ನೋಡಬೇಕು. ಆವಾಗ ನಿಮ್ಗೆ ಇಂತಹ ದುಃಖ, ನೋವು, ಬೇಸರ, ಕೋಪ, ತಾಪಗಳು ಕಡಿಮೆಯಾಗಿ ಜೀವನದಲ್ಲಿ ಯಶಸ್ವಿಯಾಗಲು ಸಾಧ್ಯ. ಇಂದು ನಾನು ನಿಮ್ಮ ಜೊತೆ ಕೆಲವು ರೇಖೆಗಳು, ಕೆಲವು ಚಿಹ್ನೆಗಳು ಹಾಗೆ ಜೀವನದಲ್ಲಿ ಅಭಿವೃದ್ಧಿಯನ್ನು ಯಾವ ರೀತಿ ತರುತ್ತದೆ, ನಿಮ್ಮ ಜೀವನ ಮಟ್ಟವನ್ನು ಸುಧಾರಿಸುವಂತಹ ಆ ಚಿಹ್ನೆಗಳು ಯಾವುದು, ನಾವು ನನಗೆ ಕಷ್ಟ ಇದೆ, ನನಗೆ ದುಃಖ ಇದೆ, ಸಮಸ್ಯೆಗಳಿದೆ ಎಂದು ನಾವು ಜೀವನದಲ್ಲಿ ದುಃಖಿಸುತ್ತಾ ಕೂರುವಾಗ ನಮ್ಮ ಹಸ್ತಗಳನ್ನು ನಾವು ಒಮ್ಮೆ ನೋಡಿದರೆ ನಮ್ಮ ಮುಂದೆ ನಮ್ಮ ಮುಂದೆ ಒಳ್ಳೆಯ ದಾರಿ ಇದೆ, ನಮ್ಮ ಮುಂದೆ ಒಳ್ಳೆಯ ಭವಿಷ್ಯವಿದೆ, ನಮ್ಮ ಮುಂದೆ ಉತ್ತಮ ಗುರಿ ಇದೆ, ನಮ್ಮ ಮುಂದೆ ಪ್ರಯತ್ನ ಪಟ್ಟರೆ ನಾವು ಅತ್ಯುತ್ತಮ ವ್ಯಕ್ತಿಯಾಗಿ ಬೆಳೆಯಬಹುದು ಎಂಬುದರ ಸೂಚನೆ ಕಾಣಿಸುತ್ತದೆ. ಅಂತಹ ಕೆಲವು ಸೂಚನೆಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕೆಂದಿದ್ದೇನೆ. ಅಂದರೆ ನೀವು ಕಷ್ಟ ನಷ್ಟಗಳಲ್ಲಿರುವಾಗ ಇಂತಹ ಒಂದು ಚಿಹ್ನೆ ಅಥವಾ ಒಂದು ರೇಖೆ ನಿಮ್ಮ ಹಸ್ತದಲ್ಲಿದ್ದರೆ ನೀವು ಖಂಡಿತವಾಗಲೂ ಆ ಕಷ್ಟದಿಂದ ಬಲು ಬೇಗನೆ ಹೊರಬಂದು ನೀವು ಸುಖವಾದ ಜೀವನವನ್ನು ಅನುಭವಿಸುತ್ತೀರಿ. ಅದನ್ನು ಅನುಭವಿಸುವಂತಹ ಒಂದು ಅದೃಷ್ಟ ನಿಮಗಿದೆ, ಆ ಸೌಭಾಗ್ಯ ನಿಮಗೆ ಬಂದು ಸೇರಲಿದೆ. ಅಂತಹ ಅಂತಹ ಚಿಹ್ನೆಗಳು ಯಾವುದು ಎಂಬುದನ್ನು ತಿಳಿಯುವುದಕ್ಕಿಂತ ಮೊದಲು
ನೋಡಿರಿ ನೋಡಿರಿ ಹಸ್ತವ ನೋಡಿರಿ, ಉದ್ಯೋಗ ಹಣ ಸೌಭಾಗ್ಯಗಳನ್ನು ತಿಳಿಯಲು ನಿಮ್ಮ ಹಸ್ತ ನೀವೇ ನೋಡಿ, ಕೈಯಲ್ಲದು ನಿಮ್ಮ ಜೀವನ.
ಎಲ್ಲರಿಗೂ Maniyat Times YouTube ಚಾನಲ್ಗೆ ಸ್ವಾಗತ. ನಾನು ಮೊದಲು ಹೇಳಿದೆ, ಯಾವ ರೀತಿಯಲ್ಲಿ ನಮ್ಮ ಕಷ್ಟ ನಷ್ಟಗಳನ್ನು ಸಂಭವಿಸಿ ನಮ್ಮ ಜೀವನವು ಬೇಸರದಿಂದ ನಿರಾಸೆಯಿಂದ ಕೂಡಿರುತ್ತೋ ಆವಾಗ ನಮ್ಮ ಹಸ್ತಗಳನ್ನು ನಾವು ನೋಡ್ಕೋಬೇಕು. ನಮ್ಮ ಜೀವನದಲ್ಲಿ ಅಂತಹ ಸ್ಥಿತಿಯಿಂದ ನಮ್ಮನ್ನು ಮೇಲೆತ್ತಿ ರಕ್ಷಿಸುವಂತಹ, ನಮ್ಮನ್ನು ಕಾಪಾಡುವಂತಹ ಯಾವುದಾದರೂ ಸೂಚನೆ ನಮ್ಮ ಹಸ್ತದಲ್ಲಿದೆಯೇ ಎಂಬುದನ್ನು ನೋಡಬೇಕು. ಹಸ್ತದಲ್ಲಿ ಅಂತಹ ಕೆಲವು ಚಿಹ್ನೆಗಳಿವೆ. ಅಂತಹ ಚಿಹ್ನೆಗಳಿದ್ದರೆ ಜೀವನದಲ್ಲಿ ನಾವು ಎಂತಹ ಕಷ್ಟ ನಷ್ಟಗಳನ್ನು ಅನುಭವಿಸಿದರೂ ಸಹ ನಮ್ಮನ್ನು ಮೇಲೆತ್ತಿ ಕಾಪಾಡಿ ಮೊದಲಿಗಿಂತ ಉತ್ತಮವಾದ ಜೀವನವನ್ನು ನೀಡುವಂತಹ ಒಂದು ಶಕ್ತಿ ನಮ್ಮ ಸುತ್ತಲೂ ಇದೆ. ಆ ಶಕ್ತಿ ನಮಗೆ ನೆರವಾಗಬೇಕಷ್ಟೇ. ನೆರವಾಗಲು ನಮ್ಮ ಹಸ್ತದಲ್ಲಿ ಅಂತಹ ಚಿಹ್ನೆಗಳಿದ್ದರೆ ಅದು ಆ ಶಕ್ತಿ ನಮಗೆ ಬಂದು ನಮ್ಮನ್ನು ನೆರವಾಗುತ್ತೆ, ನಮಗೆ ಸಹಾಯ ಮಾಡುತ್ತೆ, ನಾವು ಜೀವನದಲ್ಲಿ ಮುಂದುವರಿತೇವೆ ಅಂತ ತಿಳ್ಕೊಳ್ಬೋದು. ಅದಕ್ಕೆ ನಿಮ್ಮ ಹಸ್ತಗಳನ್ನು ನೀವು ಸರಿಯಾಗಿ ಪರಿಶೀಲಿಸಬೇಕು. ಪ್ರತಿಯೊಬ್ಬರ ಹಸ್ತದಲ್ಲೂ ಇರುತ್ತೆ ಯಾವುದಾದ್ರೂ ಒಂದು ಚಿಹ್ನೆ. ಇಂತಹ ಕಷ್ಟ ಕಾಲದಲ್ಲಿ ನಮ್ಮನ್ನು ಮೇಲೆತ್ತಿ ರಕ್ಷಿಸುವಂತಹ ಸೂಚನೆ ಕೊಡುವಂತಹ ಚಿಹ್ನೆಗಳು. ಆ ಚಿಹ್ನೆ ಯಾವುದು, ಆ ಚಿಹ್ನೆಗಳ ಶಕ್ತಿ ಯಾವುದು ಎಂಬ ಕೆಲವು ವಿಚಾರಗಳನ್ನು ಇವತ್ತು ನಾನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕೆಂದಿದ್ದೇನೆ. ಇಂತಹ ವಿಚಾರಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times YouTube ಚಾನಲಿಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಒತ್ತಿದರೆ Maniyat Times YouTube ಚಾನಲಲ್ಲಿ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ, ಯ ಜೀವನದಲ್ಲಿ ಅಭಿವೃದ್ಧಿಯಾಗುತ್ತೀರಿ, ಸುಖ ಸಂತೋಷವನ್ನು ಅನುಭವಿಸಿ ಜೀವನವನ್ನು ಸೌಭಾಗ್ಯಗಳಿಂದ ನಡೆಸಲು ಸಾಧ್ಯವಾಗುತ್ತದೆ. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿದಾಗಲೇ ನಿಮಗೆ ಅರ್ಥವಾಗೋದು. ಆದ್ದರಿಂದ ಪ್ರಾರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಇನ್ನು ತುಂಬ ಜನರು ತಮ್ಮ ಭವಿಷ್ಯವನ್ನು ತಿಳಿಯಲು ಆಸಕ್ತಿಯಿಂದ ಕಾಯುತ್ತಿದ್ದಾರೆ. ಇದರಲ್ಲಿ ನಂಬಿಕೆ ಮತ್ತು ಆಸಕ್ತಿ ಇರುವಂತಹ ಜನರು ತುಂಬ ಜನರಿದ್ದಾರೆ. ಅವರೆಲ್ಲರೂ ತಮ್ಮ ಭವಿಷ್ಯ ತಿಳಿಯಲು, ತಮ್ಮ ಜೀವನದ ನಿಖರವಾದ ಭವಿಷ್ಯ ತಿಳಿಯಲು ಏನು ಮಾಡಬೇಕೆಂದು ತಿಳಿಯದೆ ಕುಳಿತಿದ್ದಾರೆ. ಅಂಥವರಿಗಾಗಿ ನಾವು ಒಂದು ವ್ಯವಸ್ಥೆ ಮಾಡಿದ್ದೇವೆ. ಯಾರಿಗೆ ಇದರಲ್ಲಿ ಆಸಕ್ತಿ ಮತ್ತು ನಂಬಿಕೆ ಇದೆಯೋ ಅಂಥವರು ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ, ಹಾಯ್ ಅಂತ ಕಳಿಸ್ಬೋದು, ಎಸ್ ಅಂತ ಕಳಿಸ್ಬೋದು, ನನ್ನ ಭವಿಷ್ಯ ನನಗೆ ತಿಳಿಯಬೇಕು ಅಂತ ಆದರೂ ತಿಳಿಬೋದು. ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ನೋಡಿ ತಿಳಿದುಕೊಂಡು ನಿಮ್ಮ ಜೀವನವನ್ನು ಯಾವ ರೀತಿ ಅಭಿವೃದ್ಧಿಪಡಿಸಬೇಕು, ಯಾವ ಗುರಿಯಿಂದ ನೀವು ಕೆಲಸ ಮಾಡಬೇಕೆಂಬುದನ್ನು ತಿಳಿದುಕೊಂಡು ನಿಮ್ಮ ಜೀವನವನ್ನು ಯಶಸ್ವಿಗೊಳಿಸಲು ಸಾಧ್ಯವಾಗುತ್ತದೆ.
ಆದ್ದರಿಂದ ನೀವು ಯಾರಿಗೆ ಇದರಲ್ಲಿ ಆಸಕ್ತಿ ನಂಬಿಕೆ ಇದೆಯೋ ಅಂಥವರು ಇದರಲ್ಲಿ ಕೊಟ್ಟಿರುವಂತಹ ಈ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ತುಂಬ ಜನರು ತಮ್ಮ ಹಸ್ತಗಳನ್ನು ನೋಡುವಾಗ ಯಾವುದೋ ಒಂದು ಸೌಭಾಗ್ಯ ತರುವ ರೆಕ್ಕೆಗೆ ಚಿಹ್ನೆಗಳಿರಬಹುದು ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ತ್ರಿಕೋಣ, ಹೀಗೆ ತ್ರಿಕೋಣ ಅಥವಾ ಹೀಗೆ ತ್ರಿಕೋಣ. ಹಸ್ ಈ ಹೃದಯ ರೇಖೆಯಲ್ಲಿ ಹೀಗೆ ಎಲ್ಲೆಲ್ಲಿ ತ್ರಿಕೋಣ ಚಿಹ್ನೆಗಳಿರ್ತವೋ ಅದೆಲ್ಲವೂ ಅದೃಷ್ಟದ ಚಿಹ್ನೆಗಳು ಎಂದು ತಿಳಿಯಬೇಕು. ಹಾಗಾದರೆ ಯಾವಾಗ ಹೇಗೆ ಎಂಬುದನ್ನು ನಾವು ವಿವರಿಸ್ತೇವೆ ನೋಡಿ. ಈ ಥರ ತ್ರಿಕೋಣಗಳಿದ್ದರೆ ಯಾರ ಹಸ್ತದಲ್ಲಿ ಇಂತಹ ತ್ರಿಕೋಣಗಳಿರುತ್ತೋ ಆ ವ್ಯಕ್ತಿಗಳು ಎಷ್ಟು ತ್ರಿಕೋಣ ಇರುತ್ತವೋ ಆ ರೀತಿಯಲ್ಲಿ ಅವರ ಆಸ್ತಿ ಅಭಿವೃದ್ಧಿ ಆಗುತ್ತೆ, ಅವರ ಹಣಕಾಸು ಅಭಿವೃದ್ಧಿ ಆಗುತ್ತದೆ, ಅವರು ಜೀವನದಲ್ಲಿ ದಿನದಿಂದ ದಿನಕ್ಕೆ ಮೇಲೆ ಏರುತ್ತಾ ಹೋಗುತ್ತಾರೆ. ಅವರು ಎಷ್ಟೇ ಕಷ್ಟದಲ್ಲಿದ್ದರೂ ಸಹ ಇದರ ವಯಸ್ಸನ್ನು ಲೆಕ್ಕ ಹಾಕಿ ಈ ಇದು ಯಾವ ವಯಸ್ಸಿನಲ್ಲಿ ಅವರ ಹಸ್ತದಲ್ಲಿ ಇಂತಹ ತ್ರಿಕೋಣ ಇದೆಯೋ ಆ ವಯಸ್ಸಿನಲ್ಲಿ ಅವರು ಜೀವನದಲ್ಲಿ ಅಭಿವೃದ್ಧಿಯನ್ನು ಕಾಣುತ್ತಾರೆ, ತುಂಬ ಆಸ್ತಿಯನ್ನು ಮಾಡುತ್ತಾರೆ ಎಂಬುದರ ಸೂಚನೆಯಾಗಿದೆ. ಆದರೆ ಈ ತ್ರಿಕೋಣವು ತಮ್ಮ ಅಭಿವೃದ್ಧಿಯನ್ನು ತಿಳಿಸುವಂತಹ ಒಂದು ಚಿಹ್ನೆಯಾಗಿದೆ. ಹೀಗೆ ನೋಡಿ, ಇದು ನಮ್ಮ ರಾಹು ಚಿಹ್ನೆ. ರಾಹು ಚಿಹ್ನೆಯಲ್ಲಿ ಒಂದು ಮೀನಿನ ಚಿತ್ರ, ಮೀನಿನ ಚಿಹ್ನೆ. ಈ ಮೀನಿನ ಚಿಹ್ನೆ ಇದ್ದರೆ ರಾಹು ಪರ್ವದಲ್ಲಿ ಒಂದು ಮೀನಿನ ಚಿಹ್ನೆ ಮತ್ತು ಇಲ್ಲೂ ಸಹ ಒಂದು ಮೀನಿನ ಚಿಹ್ನೆ ಇದ್ದರೆ ಇಲ್ಲಿ ಇಲ್ಲಿ ಸಹ ಒಂದು ಮೀನಿನ ಚಿಹ್ನೆ, ಇಲ್ಲೂ ಸಹ ಒಂದು ಮೀನಿನ ಚಿಹ್ನೆ ಇದ್ದರೆ, ಇಲ್ಲಿ ರಾಹು ಪರ್ವದಲ್ಲಿ ಒಂದು ಮೀನಿನ ಚಿಹ್ನೆ, ಇಲ್ಲಿ ಒಂದು ಮೀನಿನ ಚಿಹ್ನೆ ಇದ್ದರೆ ಅಂತಹ ವ್ಯಕ್ತಿಗಳಿಗೆ ರಾಜಯೋಗದಂತಹ ಅದೃಷ್ಟ ಬಂದು ಸೇರಲಿದೆ, ಅವರು ಸೌಭಾಗ್ಯಗಳನ್ನು ತರಲಿದೆ. ಇದು ಸಹ ಅವರ ಸುಮಾ ಸುಮಾರು ಮೂವತ್ತೈದು ವಯಸ್ಸಿಗೂ, ಇದು ಸುಮಾರು ಅವರ ನಲವತ್ತೈವತ್ತನೇ ವಯಸ್ಸು ಐವತ್ತನೇ ವಯಸ್ಸಲ್ಲೂ ಇವರಿಗೆ ಅದೃಷ್ಟವಿದೆ ಎಂಬುದನ್ನು ಸೂಚಿಸುತ್ತದೆ. ಅಂದರೆ ಅವರು ಈಗ ಕಷ್ಟ ಅನುಭವಿಸ್ತಾ ಇದ್ದರೂ ಸಹ ಅವರು ಮುಂದೆ ಅವರ ಬಾಳಿನಲ್ಲಿ ಉತ್ತಮ ಸುಖಮಯವಾದ ಜೀವನ ನಡೆಸಲು ಸಾಧ್ಯ, ಎಲ್ಲ ರೀತಿಯ ಸುಖಭೋಗಗಳನ್ನು ಅನುಭವಿಸಲು ಸಾಧ್ಯ ಎಂಬುದು ಈ ಮೀನಿನ ಚಿಹ್ನೆಗಳ ಗುರುತಿನಿಂದ ನಾವು ಅರ್ಥ ಮಾಡಿಕೊಳ್ಳಬಹುದು. ಈಗ ನೋಡಿ, ಶುಕ್ರಪರ್ವದಲ್ಲಿ, ಈ ಶುಕ್ರಪರ್ವ ನೀವು ಗೊತ್ತು, ಇಲ್ಲಿ ಲಂಬರೇಖೆಗಳು ಹೀಗೆ ಹೀಗೆ ರಂಬರೇಖೆಗಳು, ಅದಕ್ಕೆ ಯಾವುದೇ ಅಡ್ಡರೇಖೆಗಳು ಬರಬಾರದು. ರಂಬರೇಖೆಗಳು ಅಡ್ಡರೇಖೆ ಬಂದರೆ ಹೋಯಿತು, ಅದರ ಅದೃಷ್ಟ ಹೋಯಿತು. ಆದರೆ ಹೀಗೆ ರಂ ಲಂಬರೇಖೆಗಳು ಉದ್ದವಾಗಿ ಲಂಬರೇಖೆಗಳಿದ್ದರೆ ಅವರ ಜೀವನ ಸ್ಥಿರವಾಗಿರುತ್ತದೆ, ಯಾವುದೇ ಅಡಚಣೆಗಳಿರುವುದಿಲ್ಲ, ಅವರ ಜೀವನದಲ್ಲಿ ಸಮಸ್ಯೆಗಳು ಕಡಿಮೆ ಇರುತ್ತದೆ, ಅವರ ಜೀವನ ಸಾಂಸಾರಿಕ ಜೀವನ ಎಲ್ಲವೂ ಚೆನ್ನಾಗಿರುತ್ತದೆ, ನೆಮ್ಮದಿ ಸಮಾಧಾನದಿಂದ ಅವರು ಜೀವನ ನಡೆಸುತ್ತಾರೆ. ಅಡ್ಡರೇಖೆ ಬಂದರೆ ಅದಕ್ಕೆಲ್ಲವೂ ಭಂಗ ಬರುತ್ತದೆ ಎಂಬುದು ಈ ರೀತಿಯ ರೇಖೆಗಳಿಂದ ನಾವು ತಿಳಿದುಕೊಳ್ಳಬಹುದು. ಎಂದರೆ ಈಗ ನೋಡಿ, ನಾನು ಹೇಳಿದೆ, ಈ ಸೂರ್ಯಪರ್ವದಲ್ಲಿ ಮೀನಿನ ಚಿಹ್ನೆ ಇದ್ದರೆ, ಈ ಚಿಹ್ನೆ ಇದ್ದರೆ ಇವರು ಕೋಟ್ಯಾಧೀಶರಾಗುವಂತಹ ಸೂಚನೆ. ಅವರು ತಮ್ಮ ಜೀವನದಲ್ಲಿ ಇಂದಲ್ಲ ನಾಳೆ ಕೋಟ್ಯಾಧೀಶರಾಗುತ್ತಾರೆ ಎಂಬುದು. ಆದರೆ ಈ ಚಿಹ್ನೆ ಅದರ ಮೇಲೆ ಯಾವುದೇ ಚಿಹ್ನೆಗಳು ಇರಬಾರದು, ಯಾವುದೇ ದೋಷಫಲದ ಚಿಹ್ನೆಗಳಾಗಲಿ ಅಥವಾ ಅಡ್ಡರೇಖೆಗಳಾಗಲಿ ಇರಬಾರದು. ಹೀಗೆ ಉತ್ತಮವಾದ ರೀತಿಯಲ್ಲಿ ಕಾಣುವಂತಹ ಮೀನಿನ ಚಿಹ್ನೆ ನೇರವಾಗಿದ್ದಾಗ ಅವರು ಕೋಟ್ಯಾಧೀಶರಾಗಿ ಜೀವನದಲ್ಲಿ ಎಲ್ಲ ರೀತಿಯ ಅಭಿವೃದ್ಧಿಯನ್ನು ಹೊಂದುತ್ತಾರೆ ಎಂಬುದರ ಸೂಚನೆ. ಇದನ್ನು ನೋಡಿ, ಆಯುಷ ರೇಖೆ ನಿಮಗೆ ಗೊತ್ತಿದೆ, ಇದು ಆಯುಷ ರೇಖೆ. ಇದು ಆಯುಷ ರೇಖೆಯಿಂದ ಒಂದು ಹೀಗೆ ಒಂದು ರೇಖೆ ಗುರುಪರ್ವಕ್ಕೆ ಗುರುಪರ್ವಕ್ಕೆ ಬಂದಿದ್ದರೆ ಹಾಗೂ ಅದಕ್ಕೊಂದು ಅಡ್ಡರೇಖೆ, ಹೀಗೆ ಒಂದು ಅಡ್ಡರೇಖೆ ಬಂದು ಅದು ಪ್ಲಸ್ ಆಗಿ ಮಾರ್ಪಟ್ಟಿದ್ದರೆ, ಎಂದರೆ ಆಯುಷ ರೇಖೆಯಿಂದ ಒಂದು ರೇಖೆ ಗುರುಪರ್ವಕ್ಕೆ ಬಂದು ಅದಕ್ಕೆ ಒಂದು ಅಡ್ಡರೇಖೆಯು ಇದ್ದರೆ, ಹಾಗೆ ಅಡ್ಡರೇಖೆಯು ಇದ್ದರೆ ಅದಕ್ಕೆ ಹೆಚ್ಚಿನ ಧನ ಸಂಪಾದನೆಯಾಗುತ್ತದೆ. ಇಂಥವರದು ಧನ ಸಂಪಾದನೆ, ಆರ್ತಿ ಆಸ್ತಿ ಸಂಪಾದನೆ, ಸೌಭಾಗ್ಯಗಳು ಹೆಚ್ಚಾಗುತ್ತದೆ ಎಂಬುದರ ಸೂಚನೆ. ಎಲ್ಲ ರೀತಿಯಲ್ಲೂ ಅವರು ಜೀವನದಲ್ಲಿ ಅಭಿವೃದ್ಧಿಯಾಗಿ ಜೀವನದ ಸುಖಭೋಗಗಳನ್ನು ಅನುಭವಿಸುತ್ತಾರೆ. ಅವರಿಗೆ ನಾಯಕತ್ವ ಗುಣವೂ ಇರುತ್ತದೆ ಎಂದು ತಿಳಿಯಬಹುದು. ಆಯುಷ ರೇಖೆಯ ಈಗ ನೋಡಿ, ಆಯುಷ ರೇಖೆ ನಿಮಗೆ ಗೊತ್ತಿದೆ, ಇದು ಆಯುಷ ರೇಖೆ. ಆಯುಷ ರೇಖೆಯಲ್ಲಿ ಇನ್ನೊಂದು ಹೀಗೆ ಒಂದು ರೇಖೆ ಇರುತ್ತೆ ಇರ ಇರ್ಬೋದು. ಇದು ಸಮಾನಾಂತರ ರೇಖೆ, ಆಯುಷ ರೇಖೆಗೆ ಸಮಾನಾಂತರ ರೇಖೆ. ಆದರೆ ಇಲ್ಲಿಂದ ಒಂದು ರೇಖೆ, ಇಲ್ಲಿಂದ ಒಂದು ರೇಖೆ ಹೀಗೆ ಹೋಗಿದ್ದರೆ ಇದು ಅಪಾಯವನ್ನು ಸೂಚಿಸುತ್ತದೆ, ಜೀವನದಲ್ಲಿ ಅಪಾಯವನ್ನು ಸೂಚಿಸುತ್ತದೆ. ಅಂದರೆ ಅವರು ಜೀವನದಲ್ಲಿ ತುಂಬ ನಷ್ಟ ಕಷ್ಟ ನಷ್ಟಗಳನ್ನು ಅನುಭವಿಸುವಂತಹ ಸೂಚನೆ ಆಗಿದೆ.
ಆದರೆ ಹೀಗೆ ಒಂದು ರೇಖೆ ಹೀಗಿದ್ದಾಗ ಅದನ್ನು ತಡೆಗಟ್ಟುವಂತಹ ಶಕ್ತಿ ಅದನ್ನು ತಡೆಗಟ್ಟುವಂತಹ ಶಕ್ತಿ ಈ ರೇಖೆಗಿದೆ. ಆಗುವ ನಷ್ಟಗಳನ್ನು ಬೇಗನೆ ಪರಿಹರಿಸಿ ಅವರು ಮೊದಲಿಗಿಂತಲೂ ಉತ್ತಮವಾದ ಜೀವನವನ್ನು ಸಾಗಿಸಲು ಈ ರೇಖೆಯು ನೆರವಾಗುವಂಥ ಸೂಚನೆ. ಇದು ನೆರವಾಗುತ್ತದೆ. ಅವರು ಬೇಗನೆ ತಮ್ಮ ಕಷ್ಟ ನಷ್ಟಗಳನ್ನು ತುಂಬಿಕೊಂಡು ಬೇಗನೆ ಅವರು ಉತ್ತಮವಾದ ಜೀವನ ಮಾರ್ಗಕ್ಕೆ ಬರುತ್ತಾರೆ ಎಂಬುದಕ್ಕೆ ಈ ರೇಖೆ ಸೂಚನೆ. ಗೊತ್ತಂದರೆ ಇಲ್ಲಿಂದ ಒಂದು ರೇಖೆ ಹೀಗೆ ಈ ಕಡೆ ಹೋಗೋದು, ಆಯುಷ ರೇಖೆಯನ್ನು ಅಡ್ಡ ಮಾಡಿ ಅದು ಕಷ್ಟ ನಷ್ಟಗಳನ್ನು ತೋರಿಸುತ್ತದೆ. ಆದರೆ ಇದೇ ರೀತಿ ಒಂದು ರೇಖೆ ಅವರ ಹಸ್ತದಲ್ಲಿದ್ದರೆ ಅವರು ಬಲು ಬೇಗನೆ ಆ ನಷ್ಟ ಕಷ್ಟ ನಷ್ಟಗಳನ್ನು ಪರಿಹರಿಸಿಕೊಂಡು ಉತ್ತಮವಾದ ಜೀವನಕ್ಕೆ ಹೋಗುತ್ತಾರೆ ಎಂಬಂಥ ಸೂಚನೆಯಾಗಿದೆ. ಇನ್ನು ನೋಡಿ, ಸೂರ್ಯಪರ್ವದಲ್ಲಿ ಸೂರ್ಯಪರ್ವದಲ್ಲಿ ನೀವು ನೋಡಿ, ಸೂರ್ಯಪರ್ವ ಇದು ಸೂರ್ಯಪರ್ವ ಆಯ್ತಲ್ಲ, ಸೂರ್ಯಪರ್ವ. ಈ ಸೂರ್ಯಪರ್ವದಲ್ಲಿ ಸೂರ್ಯಪರ್ವದ ಒಂದು ಇದು ಸೂರ್ಯರೇಖೆ. ಸೂರ್ಯರೇಖೆಗೆ ಈಗ ನೋಡಿ, ಸೂರ್ಯರೇಖೆ ಏನಿದೆ ಇಲ್ಲಿ, ಇಲ್ಲಿ ಒಂದು ದ್ವೀಪ ಇದೆ. ಈ ರೀತಿ ದ್ವೀಪ ಸೂರ್ಯಪರ್ವದಲ್ಲಿ ಸೂರ್ಯರೇಖೆಗೆ ಒಂದು ಇದಂತಹ ದ್ವೀಪ ಇರುವುದೆಂದರೆ ಅದು ಆ ವ್ಯಕ್ತಿ ಅಪಕೀರ್ತಿಗೊಳಗಾಗುತ್ತಾನೆ ಎಂಬ ಸೂಚನೆ. ಆದುದರಿಂದ ಇಂತಹ ದೀಪದ ಚಿಹ್ನೆ ಇರುವಂತಹ ವ್ಯಕ್ತಿಗಳು ಭಾಳ ಎಚ್ಚರಿಕೆಯಿಂದ ಜನರೊಂದಿಗೆ ಬೆರೆಯಬೇಕು. ಇಲ್ಲದಿದ್ದರೆ ಅವರಿಗೆ ಇರುವಂಥ ಹೆಸರು ಹಾಳಾಗಿ ಹೋಗುತ್ತದೆ. ಕಳ್ಳತನ ಮಾಡದಿದ್ದರೂ ಕಳ್ಳ ಎಂದು ಕರೆಸಿಕೊಳ್ಳುತ್ತಾರೆ, ಮೋಸ ಮಾಡದಿದ್ದರೂ ಮೋಸಗಾರ ಅಂತ ಕರೆಸಿಕೊಳ್ಳುವಂತಹ ಸಾಧ್ಯತೆ ಇದೆ. ಇನ್ನು ನೋಡಿ, ಹೃದಯ ರೇಖೆ ನೋಡಿ, ಇದು ಹೃದಯ ರೇಖೆ. ಹೃದಯ ರೇಖೆಯಲ್ಲಿ ಕೊನೆಯಲ್ಲಿ ಹೀಗೆ ಹೀಗೆ ಹೃದಯ ರೇಖೆಯ ಕೊನೆ, ಇದು ಹೃದಯ ರೇಖೆ. ಈ ಹೃದಯ ರೇಖೆಯ ಕೊನೆಯಲ್ಲಿ ಅಂದರೆ ಇದು ಆರಂಭ, ಕೊನೆಯ ರೇಖೆ ಕೊನೆ ಅಂದರೆ ಇಲ್ಲಿ ಬರುತ್ತೆ. ಇದು ಆರಂಭದಲ್ಲಿ ಈ ರೀತಿಯ ಗೆರೆಗಳಿದ್ದರೆ ಅವರು ಹೆಚ್ಚು ಮಾತನಾಡುತ್ತಾರೆ. ತಮ್ಮ ಮಾತಿನಿಂದಲೇ ಅವರು ತಮ್ಮ ಮೇಲೆ ಆರೋಪ ಬರುವಂತೆ ಮಾಡಿಕೊಳ್ಳುತ್ತಾರೆ. ತಮ್ಮ ಮಾತಿನಿಂದಲೇ ತಮ್ಮ ಮಾ ತಮ್ಮ ಮೇಲೆ ಆರೋಪ ಬರುವಂತೆ ಮಾಡಿ ಅವರು ತಮ್ಮ ಜೀವನದಲ್ಲಿ ಕಷ್ಟ ನಷ್ಟಗಳನ್ನು ಅನುಭವಿಸುವ ಸಾಧ್ಯತೆ ಇರುವುದರಿಂದ ಅಂತಹ ಚಿಹ್ನೆ ಇದ್ದವರು, ಇಂತಹ ಚಿಹ್ನೆ ಇದ್ದವರು ಯಾರೊಂದಿಗೆ ಮಾತನಾಡುವಾಗಲೂ ತುಂಬ ಎಚ್ಚರಿಕೆಯಿಂದ ಯೋಚಿಸಿ ಮಾತನಾಡಬೇಕು. ಇಲ್ಲದಿದ್ದರೆ ಅವರಿಗೆ ಹಲವು ರೀತಿಯ ಕಷ್ಟ ನಷ್ಟಗಳಿಗೆ ತುತ್ತಾಗುವಂತಹ ಸಾಧ್ಯತೆ ಇದೆ ಎಂಬುದನ್ನು ಸದಾ ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು. ಈಗ ನೋಡಿ, ಶುಕ್ರಪರ್ವದಲ್ಲಿ ಶುಕ್ರಪರ್ವದಲ್ಲಿ ನಾನು ಹೇಳಿದೆ, ಹೀಗೆ ಅಡ್ಡಗೆರೆಗಳಿದ್ದರೆ ಈಗ ಶುಕ್ರ ಪರ್ವದಲ್ಲಿ ಈ ರೀತಿಯ ಅಡ್ಡಗೆರೆಗಳಿದ್ದರೆ ಎಚ್ಚರವಾಗಿರಬೇಕು. ಇದು ಸಹ ಮಾತಿನಿಂದ ಅಪಾಯವನ್ನು ತಂದುಕೊಳ್ಳುವಂತಹ ಸೂಚನೆಯಾಗಿದೆ. ಆದುದರಿಂದ ಮಾತನಾಡುವಾಗ ಎಚ್ಚರಿಕೆಯಿಂದ ಇರಬೇಕು. ಮತ್ತು ಈಗ ನೋಡಿ, ಈಗ ಶನಿ ಬೆರಳ ಕೆಳಗೆ ಮಧ್ಯ ವಯಸ್ಸಿನ, ಈಗ ಶನಿ ಬೆರಳ ಕೆಳಗೆ ಯಾವುದಿರುತ್ತೆ? ಶನಿ ಬೆರಳ ಕೆಳಗೆ ಸಾಮಾನ್ಯವಾಗಿ ಇಂತಹ ಇಂತಹ ರೇಖೆ, ಯಾವ ರೇಖೆ? ಅದು ಅದೃಷ್ಟ ರೇಖೆ ಅಥವಾ ಭಾಗ್ಯರೇಖೆ. ಭಾಗ್ಯರೇಖೆ ಹೀಗಿದ್ದರೆ ಇವರು ತಮ್ಮ ಮಧ್ಯ ವಯಸ್ಸಿನ ಬಳಿಕ, ಇದು ಇಂಥ ರೇಖೆ, ಇದೇ ರೇಖೆಯಲ್ಲಿ ಬಂದು ಹೀಗೆ ಕವರ್ ಹೊಡೆದಿದ್ದರೆ ಇವರು ಮಧ್ಯ ವಯಸ್ಸಿನ ಬಳಿಕ ಮಧ್ಯ ವಯಸ್ಸಿನ ಬಳಿಕ ತಮ್ಮ ವ್ಯಾಪಾರ ವ್ಯವಹಾರವನ್ನು ಅಭಿವೃದ್ಧಿಪಡಿಸಿಕೊಂಡು ಸುಖ ಜೀವನಕ್ಕೆ ದಾರಿ ಮಾಡಿಕೊಳ್ಳುತ್ತಾರೆ. ಅವರ ಸಂಪತ್ತುಗಳು ಅಭಿವೃದ್ಧಿಯಾಗಲಿದೆ ಎಂಬುದರ ಸೂಚನೆಯಾಗಿದೆ. ಅಂದರೆ ಇಂತಹ ಕೆಲವು ಸೂಚನೆಗಳು ಜೀವನದಲ್ಲಿ ಕೆಡಕನ್ನುಂಟು ಮಾಡುವಂತಹ ಸಾಧ್ಯತೆ ಇದೆ. ಈಗ ಸೂರ್ಯ ಪರ್ವದ ಪೂರ್ವದಲ್ಲಿ ನಕ್ಷತ್ರ ಚಿಹ್ನೆ ಇದ್ದರೆ ಏನೆಂಬುದನ್ನು ಇದಕ್ಕೆ ಮೊದಲು ಹೇಳಿದ್ದೆ. ಆದರೆ ಇನ್ನೊಮ್ಮೆ ಈ ಟೈಮಲ್ಲಿ ನಾನು ಹೇಳಬೇಕಾಗಿದ್ದು ಮೀನಿನ ಚಿಹ್ನೆ ಅಂತ ಮೊದಲು ಹೇಳಿದೆ. ಅದೇ ರೀತಿ ಈ ರೀತಿಯ ನಕ್ಷತ್ರ ಚಿಹ್ನೆ ಇದ್ದರೆ ಸೂರ್ಯ ಪರ್ವದಲ್ಲಿ ಇಂತಹ ಅಥವಾ ಕ್ರಾಸ್ ಇದ್ದರೆ ಯಾವುದೇ ದೋಷಪೂರ್ಣವಾಗಿದ್ದಂತಹ ನಿಮ್ಮ ಹಸ್ತದಲ್ಲಿ ಇಂತಹ ಒಂದು ಚಿಹ್ನೆ ಇದ್ದರೆ ಆ ದೋಷಗಳನ್ನೆಲ್ಲ ಪರಿಹರಿಸಿಕೊಂಡು ನಿಮ್ಮ ಅದೃಷ್ಟವನ್ನು, ನಿಮಗೆ ಉತ್ತಮವಾದ ಅದೃಷ್ಟವನ್ನು ತಂದುಕೊಡುವ ಸೂಚನೆ ಇದಾಗಿದೆ. ಆದುದರಿಂದ ನಕ್ಷತ್ರ ಚಿಹ್ನೆ ಹಸ್ತದಲ್ಲಿದ್ದರೆ ನೀವು ಯಾವ ಎಲ್ಲಿ ಸೂರ್ಯಪರ್ವದಲ್ಲಿ ಉತ್ತಮ ರೇಖೆಯಾಗಿ, ಆವಾಗ ಅದರ ಜೊತೆಯಲ್ಲಿ ಉತ್ತಮವಾದಂತಹ ರೇಖೆಯೂ ಇರಬೇಕು. ಉತ್ತಮವಾದಂತಹ ರೇಖೆಯೂ ಇದ್ದರೆ ಅವರಿಗೆ ಯಾವುದೇ ರೀತಿಯ ದೋಷಫಲಗಳಿದ್ದರೂ ಅದನ್ನೆಲ್ಲ ನಿವಾರಿಸಿ ಅವರು ಜೀವನದಲ್ಲಿ ಅಭಿವೃದ್ಧಿಯಾಗುತ್ತಾರೆ. ಅವರ ಜೀವನಾಭಿವೃದ್ಧಿ ಚೆನ್ನಾಗಿರುತ್ತದೆ, ಉತ್ತಮವಾಗಿರುತ್ತದೆ ಎಂದು ತಿಳಿಯಬೇಕು. ಹೀಗೆ ಹಲವಾರು ವಿಚಾರಗಳಿವೆ. ಇಂಥ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳುತ್ತಾ ಹೋಗುತ್ತೇನೆ. ಹಾಗೆಯೇ ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಒತ್ತಿದರೆ Maniyat Times YouTube ಚಾನಲಲ್ಲಿ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಹಾಗೆಯೇ ನಿಮ್ಮ ತುಂಬ ಜನರು ತುಂಬ ಜನರು ತಮ್ಮ ಭವಿಷ್ಯವನ್ನು ತಿಳಿಯಲು ಏನು ಮಾಡಬೇಕೆಂದು ಕೇಳುತ್ತಿದ್ದಾರೆ. ಇದರಲ್ಲಿ ನಂಬಿಕೆ ಮತ್ತು ಆಸಕ್ತಿ ಇರುವಂತಹ ಬಹಳಷ್ಟು ಜನರು ತಮ್ಮ ಭವಿಷ್ಯ ತಿಳಿಯಲು ಕುತೂಹಲದಿಂದ ಕಾಯುತ್ತಿದ್ದಾರೆ. ಅಂಥವರಿಗಾಗಿ ನಿಮ್ಮ ನಿಖರವಾದ ಭವಿಷ್ಯವನ್ನು ತಿಳಿಯಲು ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ತಿಳಿಯಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ಅದರಂತೆ ನೀವು ಮುಂದುವರೆದರೆ ನಿಮ್ಮ ಭವಿಷ್ಯವನ್ನು ನೀವು ನಿಮ್ಮ ಮನೆಯಲ್ಲಿಯೇ ಕುಳಿತು ನೋಡು ನೋಡಲು ಸಾಧ್ಯವಾಗುತ್ತದೆ. ಹಾಗೆಯೇ ನಿಮ್ಮ ಜೀವನವನ್ನು ಯಾವ ರೀತಿ ವ್ಯವಸ್ಥೆ ಮಾಡಿಕೊಳ್ಳಬೇಕೆಂಬುದನ್ನು ತಿಳಿದುಕೊಂಡು ಅದರಂತೆ ನಿಮ್ಮ ಜೀವನವನ್ನು ವ್ಯವಸ್ಥೆ ಮಾಡಿಕೊಂಡರೆ ನೀವು ಜೀವನದಲ್ಲಿ ಅಭಿವೃದ್ಧಿಯಾಗ್ತೀರಿ, ಯಶಸ್ವಿಯಾಗುತ್ತೀರಿ, ಎಲ್ಲ ರೀತಿಯ ಸೌಲಭ್ಯಗಳನ್ನು ಅನುಭವಿಸಲು ನಿಮಗೆ ಸಾಧ್ಯವಾಗುತ್ತದೆ. ಇದೇ ರೀತಿ ಹಲವಾರು ವಿಚಾರಗಳು ಇನ್ನೂ ಇದೆ. ಅಂಥ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗುತ್ತೇನೆ. ಈಗ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇವೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.